ನಮ್ಮ ಸನಾತನ ಧರ್ಮದಲ್ಲಿ tulasi ಗಿಡಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ತುಳಸಿಯಲ್ಲಿ ಮಹಾತಾಯಿ ಲಕ್ಷ್ಮೀ ದೇವಿಯು ವಾಸವಾಗಿರುತ್ತಾಳೆ ಎಂಬ ನಂಬಿಕೆಯೂ ಇದೆ. ಹಾಗಾಗಿ ವಿಷ್ಣು ದೇವನ ಪೂಜೆಯಲ್ಲಿ ತುಳಸಿಯನ್ನು ಕಡ್ಡಾಯವಾಗಿ ಬಳಸಲಾಗುತ್ತದೆ. ಮನೆಯಲ್ಲಿ tulasi ಗಿಡವನ್ನು ಪೂಜಿಸುವುದರಿಂದ ಧನಾತ್ಮಕ ಶಕ್ತಿ ನೆಲೆಸುತ್ತದೆ. ಸಂಪತ್ತು ಮತ್ತು ಸಮೃದ್ಧಿ ಮನೆಯಲ್ಲಿ ಸದಾ ಇರುತ್ತದೆ. ಮಾತ್ರವಲ್ಲ, ಮನೆಯಲ್ಲಿ ಯಾವಾಗಲೂ ಶಾಂತಿ ನೆಮ್ಮದಿ ತುಂಬಿರುತ್ತದೆ. ಮನೆಯಲ್ಲಿ ನೆಟ್ಟಿರುವ tulasi ಗಿಡ ಒಣಗಿ ಹೋಗಿರುವುದನ್ನು ನಾವು ಗಮನಿಸಿರುತ್ತೇವೆ. ಹಿಂದೂ ಶಾಸ್ತ್ರದಲ್ಲಿ tulasi ಗಿಡ ಒಣಗಿ ಹೋಗುವುದು ಶುಭವಲ್ಲ. ಆದರೆ ಈ ಒಣಗಿದ ತುಳಸಿಯಿಂದ ನಮ್ಮ ಜೀವನದಲ್ಲಿ ಆರ್ಥಿಕ ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯೂ ಬರುತ್ತದೆ. ಒಣಗಿದ ತುಳಸಿಯಿಂದ ಎಷ್ಟು ಪ್ರಯೋಜನಕಾರಿ ಎಂದರೆ, ದೃಷ್ಟಿದೋಷಕ್ಕೆ ಒಳಗಾಗಿದ್ದರೆ, ನರ ದೃಷ್ಟಿಯಿಂದ ಅವನ ಜೀವನ ಹಾಳಾಗುತ್ತಿದ್ದರೆ, ಮನೆಯಲ್ಲಿ ನಕಾರಾತ್ಮಕತೆಯ ಕಾಟ ಹೆಚ್ಚಾಗಿದ್ದರೆ, ಅಂತಹ ಸಮಯದಲ್ಲಿ ಒಣಗಿದ ತುಳಸಿಯಿಂದ ಧೂಪವನ್ನು ತಯಾರಿಸಿಕೊಳ್ಳಿ. ಅಂದರೆ ಒಣ ತುಳಸಿಗಳನ್ನು ಧೂಪ ಹಾಕುವ ಪಾತ್ರೆಯಲ್ಲಿ ಹಾಕಿ ಮನೆಯ ಮೂಲೆ ಮೂಲೆಯಲ್ಲೂ ಅದರ ಹೊಗೆಯನ್ನು ತೋರಿಸಿ. ಈ ರೀತಿ ಒಣ tulasi ಧೂಪವನ್ನು ಹಾಕುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಆಗಮನ ಹೆಚ್ಚಾಗುತ್ತದೆ, ನರ ದೃಷ್ಟಿ ದೋಷ ನಾಶವಾಗುತ್ತದೆ. ಇದನ್ನು ಒಮ್ಮೆ ಮಾಡಿದರೆ ಪ್ರಯೋಜನವಿಲ್ಲ, ಬದಲಾಗಿ ವಾರಕ್ಕೆ ಒಮ್ಮೆಯಾದರೂ ಮಾಡುತ್ತಿರಲೇಬೇಕು. ಮಾತ್ರವಲ್ಲ, ಮತ್ತೊಂದು ಉಪಯೋಗವೆಂದರೆ ಒಣಗಿದ tulasi ಎಲೆಗಳನ್ನಾಗಿರಬಹುದು ಅಥವಾ ತುಂಡುಗಳನ್ನಾಗಿರಬಹುದು, ಒಂದು ಪಾತ್ರೆಯಲ್ಲಿ ಗಂಗಾಜಲವನ್ನು ಹಾಕಿ ಆ ನೀರನ್ನು ಮನೆಯ ಮೂಲೆ ಮೂಲೆಯಲ್ಲೂ ಚುಮುಕಿಸಿ, ಉಳಿದ ನೀರನ್ನು ತುಳಸಿಯೊಂದಿಗೆ ಮನೆಯ ಯಾವುದಾದರೂ ಒಂದು ಸ್ಥಳದಲ್ಲಿ ರಾತ್ರಿಯಿಡೀ ಇರಿಸಿ, ನಂತರ ಮರುದಿನ ಬೆಳಗ್ಗೆ ಆ ನೀರಿನೊಂದಿಗೆ ತುಳಸಿಯನ್ನು ಯಾವುದಾದರೂ ಗಿಡದ ಅಥವಾ ಮರದ ಕೆಳಗೆ ಹಾಕುವುದರಿಂದ ಮನೆಯಲ್ಲಿ ಸದಾ ಸಂತೋಷ ಸಮೃದ್ಧಿ ನೆಲೆಯಾಗುತ್ತದೆ. ನೀವು ವ್ಯಾಪಾರದಲ್ಲಿ ನಿರಂತರವಾಗಿ ನಷ್ಟವನ್ನು ಅನುಭವಿಸುತ್ತಿದ್ದರೆ, ಇದರಿಂದ ಎಲೆಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ತಿಜೋರಿಯಲ್ಲಿ ಅಥವಾ ನೀವು ಹಣ ಇಡುವ ಸ್ಥಳಗಳಲ್ಲಿ ಇರಿಸಿ.
ಇದು ನಿಮಗೆ ಸಂಪತ್ತು ಸಮೃದ್ಧಿಯನ್ನು ತರುವುದಲ್ಲದೆ ನಿಮ್ಮನ್ನು ಹಣಕಾಸಿನ ಸಮಸ್ಯೆಯಿಂದ ಮುಕ್ತಗೊಳಿಸುತ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಪದೇ ಪದೇ ಕೌಟುಂಬಿಕ ಕಲಹಗಳು ಉಂಟಾಗುತ್ತಿದ್ದರೆ, ಮನೆಯಲ್ಲಿ ಅಶಾಂತಿ ತಲೆದೂರಿದ್ದರೆ, ಮನೆಯಲ್ಲಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನದಂದು ಹೋಮ ಹವನಗಳನ್ನು ಮಾಡಬೇಕು. ಒಣ ತುಳಸಿಯಿಂದ ಶುಕ್ರವಾರ ಲಕ್ಷ್ಮೀದೇವಿಗೆ ಮತ್ತು ವಿಷ್ಣು ದೇವನಿಗೆ ದೀಪವನ್ನು ಹಚ್ಚಲಾಗುತ್ತದೆ. tulasi ಹಸಿರಾಗಿದ್ದಾಗ ಮಾತ್ರವಲ್ಲ, ಅದು ಒಣಗಿದ ನಂತರವೂ ಸಾಕಷ್ಟು ದೈವಿಕ ಶಕ್ತಿಯನ್ನು ಹೊಂದಿರುತ್ತದೆ. ನಿಮ್ಮ ಮನೆಯಲ್ಲಿ tulasi ಗಿಡ ಒಣಗಿದ್ದರೆ ಅದನ್ನು ಎಲ್ಲೆಂದರಲ್ಲಿ ಎಸೆಯುವ ಬದಲು ಈ ಕೆಲಸಗಳನ್ನು ಮಾಡಬಹುದು. ಮನೆಯಲ್ಲಿ tulasi ಗಿಡ ಒಣಗುವುದು ಶುಭವಲ್ಲವಾದರೂ ಅವುಗಳಿಂದ ಮಾಡುವ ಕೆಲವೊಂದು ಕೆಲಸಗಳು ಪ್ರಯೋಜನಕಾರಿಯಾಗಿದೆ.